Sir, ಇದೊಂದು ತುಂಬ ಬೇಜಾರು ಮಾಡುವಂಥ ಸಂಗತಿ. ಒಂದು ಅನ್ನೆಸೆಸರಿಯಾಗಿ ಒಂದು ಜೀವನ ಬಲಿ ಪಡ್ಕೊಂಡಿದ್ದಾರೆ ಇವರು. ಮೊದಲಿಂದ ಸ್ಟಾರ್ಟಿಂದ ಹೇಳಬೇಕಾದ್ರೆ ಇವರು ಒಂದು ಸ್ವಲ್ಪ ಸೋಷಿಯಲ್ ಆ್ಯಕ್ಟಿವ್ ಪರ್ಸನ್. ಇವರು ಕೊಡಗಿನ ಬಗ್ಗೆ ತುಂಬ ಕಾಳಜಿ ಹೊಂದಿದವರು ಇವರು. ಅದಕ್ಕೆ ಒಂದು ಸೋಷಿಯಲ್ ಗ್ರೂಪಲ್ಲಿ ಇವರು ಅಡ್ಮಿನ್ ಕೂಡ ಆಗಿರ್ತಾರೆ. ಆದರೆ ಒಂದು ವಾಟ್ಸ್ಆ್ಯಪ್ ಮೆಸೇಜ್ ಬರ್ತದೆ, ಒಂದು ಫೋಟೋಗ್ರಾಫ್ ಆಗಿ. ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಆಗ್ತದೆ, ಇವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಅಕ್ಯೂಸ್ ನಂಬರ್ ತ್ರೀ ಅಂತ ಇವ್ರು ಮಾಡ್ತಾರೆ, ಇವ್ರನ್ನ ಇಂಪ್ಲಿಕೇಟ್ ಮಾಡ್ತಾರೆ ಫಾಲ್ಸ್ಲಿ. ಅದನ್ನು ಆದಮೇಲೆ ಇವರಿಗೆ ಪೊಲೀಸ್ ಹ್ಯಾರಾಸ್ಮೆಂಟ್ ಏನು ಮಾಡ್ತಾರೆ ಇವರು, ನಮಗೆ ಎಫ್ ಐ ಆರ್ ಕೊಡ್ತಾರೆ, ನಾವು ಸ್ಟೇ ಮಾಡ್ತೇವೆ, ಸ್ಟೇ ಆಗ್ತದೆ ಅದು. ಹೈಕೋರ್ಟ್ ಕೂಡ ಸ್ಟೇ ಮಾಡ್ತದೆ, ಫರ್ದರ್ ಇನ್ವೆಸ್ಟಿಗೇಷನ್ ಏನು ಮಾಡಬಾರ್ದು ಅಂತ ಹೇಳಿ ಆರ್ಡರ್ ಮಾಡ್ತಾರೆ ಹೈಕೋರ್ಟ್. ತದನಂತರದಲ್ಲಿ ಕೂಡ ಇವನು ಏನು ಇಬ್ಬರು ಎಮ್ ಎಲ್ ಎಗಳಿದ್ದಾರೆ, ಅವ್ರದ್ದು ಸಪೋರ್ಟರ್ಸ್ ಇದ್ದಾರೆ. ಆ F I R F I R ಅಲ್ಲಿ ಯಾರು ಕಂಪ್ಲೇಂಟ್ ಇದ್ದಾರೆ, ಎಫ್ ಐ ಆರ್ ಸ್ಟೇ ಆದರೂ ಕೂಡ ಅವ್ರ ಮೇಲೆ ನಿರಂತರ ಹ್ಯಾರಾಸ್ಮೆಂಟ್. ಅವ್ರ ಮನೆಗೆ ಪೊಲೀಸ್ ಕಳಿಸುವಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಾಗೆ ಬೈಯುವಂಥದ್ದು, ಅವ್ರನ್ನ ಎಫ್ ಐ ಆರ್ ಸ್ಟೇ ಆದರೂ ಕೂಡ ಅವ್ರನ್ನ ಬಿಡುವುದಿಲ್ಲ. ಹ್ಯಾರಾಸ್ಮೆಂಟ್ ಕಂಟಿನ್ಯೂ ಆಗ್ತದೆ. ಎರಡು ಮೂರು ತಿಂಗಳು ಹ್ಯಾರಾಸ್ಮೆಂಟ್ ಕಂಟಿನ್ಯೂ ಆಗಿ ಕಂಟಿನ್ಯೂ ಆಗಿ ಅದು ಸ್ಟೇ ಆದರೂ ಕೂಡ ಇವರು ನೆಕ್ಸ್ಟ್ ಏನು ಮಾಡ್ತಾರೆ, ಇವ್ರ ಮೇಲೆ ರೌಡಿ ಶೀಟರ್ ಒಂದು ಎಫ್ ಐ ಆರ್ ಮಾತ್ರ ಆಗಿರುವಂಥದ್ದು ಅವ್ರ ಮೇಲೆ, ಅದು ಕೂಡ ಸ್ಟೇ ಆಗಿರ್ತದೆ. ರೌಡಿ ಶೀಟರ್ ಓಪನ್ ಮಾಡೋಕ್ಕೆ ಇವರೆಲ್ಲ ಪ್ಲ್ಯಾನ್ ಮಾಡ್ತಾರೆ. ಅದು ಒಂದು ನ್ಯೂಸ್ ಬಂದಿದೆ. ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಿರಂತರವಾಗಿ ಅದನ್ನು ಬಿಡದೆ, ಈಗ ಎಫ್ ಐ ಆರ್ ಆಗಿ ಅದು ಹಳೆ ಸುದ್ದಿ ಆಗಿದೆ, ಸ್ಟೇ ಆಗಿದ್ದು ಕೂಡ ಹಳೆ ನ್ಯೂಸ್, ಆದರೂ ಕೂಡ ಕಾನ್ಸ್ಟೆಂಟ್ ಆಗಿ ಅವರು ಡಿಫಮೇಟ್ರಿ ಬೈಯೋದು, ಅವ್ರಿಗೆ ಬೈಯೋದು, ಆ ಮಗ ಈ ಮಗ ಅಂತ ಹೇಳೋದು, ಅದ್ರ ಕಂಟಿನ್ಯೂ ಆಗ್ತಾ ಇತ್ತು. ಅದರಿಂದಾಗಿ ನೋಡಿ ಈಗ ಒಂದು ಅವರು ವಾಟ್ಸಪ್ ಗ್ರೂಪಲ್ಲಿ ಸುಸೈಡ್ ನೋಟ್ ಥರನೇ ಬರ್ದಿದ್ದಾರೆ. ಯಾರೆಲ್ಲ ಇದಕ್ಕೆ ಹೊಣೆಗಾರರಾಗಿದ್ದಾರೆ ಡೀಟೇಲ್ ಆಗಿ ಏನೆಲ್ಲ ನಡೆದು ಬಂದಿದೆ ಫೆಬ್ರವರಿಯಿಂದ ಇಲ್ಲಿ ತನಕ ಏನು ಬಂದಿ ಏನೆಲ್ಲ ನಡ್ ನಡೆದಿದೆ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದರಲ್ಲಿ ಯಾರು ಹೊಣೆಗಾರರಿದ್ದಾರೆ, ಕಾರಣಕರ್ತರಾಗಿದ್ದಾರೆ ಅಂದರೆ ಅವರು ಹೆಸರು ಕೂಡ ಹೇಳಿ ಅವರು ಈ ಒಂದು ಸುಸೈಡನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈಗ ಒಂದು ಎಫ್ ಐ ಆರ್ ಈಗ ಕಂಪ್ಲೇಂಟ್ ಆಗಿ ಈಗ ಇನ್ವೆಸ್ಟಿಗೇಷನ್ ಆಗ್ತದೆ. ಇದೊಂದು ಸಿ ಬಿ ಐ ಲೆವೆಲಲ್ಲೇ ಇನ್ವೆಸ್ಟಿಗೇಷನ್ ಆಗಬೇಕು. ಈಗ ನಮ್ಮ ಇಬ್ಬರು ಎಮ್ ಎಲ್ ಎಗಳಿಂದ ಕಂಟಿನ್ಯೂಸ್ ಹ್ಯಾರಾಸ್ಮೆಂಟ್ ಆಗಿದೆ ಅವರಿಗೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಎಲ್ಲ ನೋಡಿರ್ಬೋದು, ಅದ್ರ ವೈರಲ್ ಆಗ್ತಾ ಇದೆ. ಅವ್ರು ಯಾರು ಎಮ್ ಎಲ್ ಎಗಳು ಅವ್ರಿಗೆ ಕಾಲ್ ಮಾಡಿದ್ದಾರೆ, ಮೆಸೇಜ್ ಮಾಡಿದ್ದಾರೆ, ಅದೆಲ್ಲ ನಿಮ್ಮ ಮುಂದೆ ಇದೆ, ನಿಮಗೆ ಸಿಕ್ಕಿರ್ಬೋದು ಆಲ್ರೆಡಿ. ಈಗ ಅದನ್ನೆಲ್ಲ ಇವರು ಅವರ ಫ್ಯಾಮಿಲಿ ಕೂಡ ಎಲ್ಲ ಇನ್ಫಾರ್ಮೇಷನನ್ನು ಪೊಲೀಸರು ಕೊಡುವಂಥ ಕೆಲಸ ಆಗ್ತದೆ. ಈಗ ಅದರೊಂದು ಕರೆಕ್ಟಾಗಿ ಒಂದು ತನಿಖೆ ಆಗಬೇಕು. ಈಗ ಸ್ಟೇಟ್ ಪೊಲೀಸ್ ಇಲ್ಲದರೂ ಒಂದು ಸೆಂಟ್ರಲ್ ಏಜೆನ್ಸಿಯಿಂದ ಈ ಒಂದು ಇನ್ವೆಸ್ಟಿಗೇಷನ್ ಆಗಬೇಕು. ಇದು ಒಂದು ಅಂತ ಅಲ್ಲ, ಈಗ ಒಂದು ಈ ಐದು ಭಾಗ್ಯ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ನಮ್ಮ ಇಬ್ಬರು ಕೊಡಗಿನ ಎಮ್ ಎಲ್ ಎಗಳು ಒಂದು ಸುಸೈಡ್ ಭಾಗ್ಯ ಕೂಡ ಒಂದು ಕೊಟ್ಟಿ ಕೊಟ್ಟಿರುವಂಥ ಕೆಲಸ ಆಗಿದೆ. ಈಗ ಅದಕ್ಕೆ ಯಾರನ್ನ ಕರ್ತ ಕಾರಣಕರ್ತರಾಗಿದ್ದಾರೆ ಅವ್ರ ಮೇಲೆ ಕಠಿಣ ಕ್ರಮ ಆಗಬೇಕು, ಒಂದು ಸಿ ಬಿ ಐ ಲೆವೆಲಲ್ಲಿ ತನಿಖೆ ಆಗಬೇಕು. ಇಲ್ಲಾಂದ್ರೆ ಇದನ್ನ ಈ ಕೇಸನ್ನು ಇನ್ನೊಂದು ಓಪನ್ ಅಂಡ್ ಶಟ್ ಕೇಸ್ ಮಾಡಿಬಿಡ್ತಾರೆ ಅಂತ ನಾನು ಕೇಳ್ಕೊಡ್ತೇನೆ. ಇದೇ ನಡೆದಿರುವಂಥದ್ದು.
ಇಲ್ಲಿ ಎಷ್ಟು ದಿವಸದಿಂದ ಇದ್ರು, ಏನ್ ಕೆಲಸ ಮಾಡ್ತಾರೆ?
ಇವರೊಂದು ಪ್ರೈವೇಟ್ ಎಂಪ್ಲಾಯ್ ಆಗಿದ್ರು, ಇನ್ನು ಕೊಡಗಿದು ಕೊಡಗಿ ಹೋಗು ಹೋಗೋದು ಬರೋದು ಅದೆಲ್ಲ ಮಾಡ್ತಾ ಇದ್ರು, ನಾರ್ಮಲ್ ಆಗಿ ಹೇಳಿ ಇದ್ರು. ಬಟ್ ಆಫ್ ಲೇಟ್ ಇದೊಂದು ಟೂ ಮಂತ್ಸಿಂದಾಗಿ ಟೂ ಮಂತ್ಸ್ ಒಂದು ಎಫ್ ಐ ಆರ್ ಇಂದಾಗಿ ಅವ್ರು ಸ್ವಲ್ಪ ಬೇಜಾರಾಗಿತ್ತು. ಅದೇ ಬ್ರದರ್ ಕೂಡ ಹೇಳ್ತಾ ಇದ್ರು, ತುಂಬ ಬೇಜಾರಾಗಿದ್ರು, ಏನು ಮಾಡೋದು ಇದು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಇದನ್ನು ಹ್ಯಾರಾಸ್ಮೆಂಟ್ ನಿಲ್ಸೋಕೆ ಆಗೋದಿಲ್ಲ. ಯಾರು ಅಂತ ಹೇಳ್ತೀರಿ, ಯಾವುದ್ಯಾವುದೋ ಬೇರೆ ಬೇರೆ ಇದರಲ್ಲಿ ಫೋನ್ ಮಾಡಿ ಬೈಯುವಂಥದ್ದು ಕೆಲಸ ಮಾಡ್ತಾ ಇದ್ರು ಅವರು. ಅದಕ್ಕೆ ತುಂಬ ಬೇಜಾರಾಗಿ ಅದೊಂದು ಕೆಲಸ ಮಾಡ್ಕೊಂಡಿದ್ದಾರೆ. ಮಾಡ ಆಗಬಾರ್ದಿತ್ತು, ಬಟ್ ಏನು ಮಾಡೋದು, ಆ ಥರ ಹ್ಯಾರಾಸ್ಮೆಂಟ್ ಮಾಡಿದ್ದಾರೆ ಇವರಿಗೆ. ಅದರಿಂದಾಗಿ ಇದೊಂದು ದುರಂತ ನಡೆದಿದೆ ಅಂತ ಹೇಳ್ತೇನೆ.